ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಾವನದುರ್ಗದ ಶ್ರೀ ಕೆಂಪೇಗೌಡ ವನಧಾಮದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಅಂತರಾಷ್ರ್ಟೀಯ ಚಿರತೆ ದಿನದ ಪ್ರಯುಕ್ತ ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್ಎಸ್ಎಸ್ ಶಿಬಿರಾರ್ಥಿಗಳಿಗೆ ಚಿರತೆ ಬಗ್ಗೆ ವಿಚಾರ ಸಂಕಿರಣವನ್ನು ಸಂಜಯ್ ಗುಬ್ಬಿರವರು ನಡೆಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಬಲಗಾಲ ಜೊತೆನೆ ಕಂಪೇರ್ ಮಾಡಬೇಕು. ಬಲಗಾಲನ ಬಲಗಾಲು ಅಥವಾ ಪಕ್ಕೆ, ಬಲಪಕ್ಕೆನ ಬಲಪಕ್ಕೆ ಒಟ್ಟಿಗೆ, ಎಡಗ ಎಡಪಕ್ಕೆನ ಎಡಪಕ್ಕೆ ಒಟ್ಟಿಗೆ. ಯಾಕಂದ್ರೆ ಎಡಪಕ್ಕೆ ಮೇಲಿರೋ ಗುರುತು ಬಲಪಕ್ಕೆಯಲ್ಲಿ ಮೇಲಿರೋ ಗುರುತುನು ಬೇರೆ ಬೇರೆ ಇರುತ್ತೆ. ಆದ್ರೆ ನಮಗೆ ಸಂಘರ್ಷ ಮಾಡೋದು ಎಲ್ಲಾ ಚಿರತೆಗಳು ಸಂಘರ್ಷ ಮಾಡೋದಿಲ್ಲ, ಎಲ್ಲೋ ಕೆಲವು ಚಿರತೆಗಳು ಮಾತ್ರ. ಅವುಗಳನ್ನ ನಾವು ಗುರುತಿಸಿದ್ರೆ ನಾವು ಸಂಘರ್ಷವನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಆದ್ರೆ ಅದಕ್ಕೆ ಸ್ವಲ್ಪ ತಾಳ್ಮೆ ಬೇಕು, ಕ್ಯಾಮ್ರಾ ಟ್ರಾಪ್ ಕಟ್ಟಬೇಕು. ನೋಡಿ, ಈ ಚಿರತೆ ದನ ತಿಂತಾ ಇತ್ತು, ಇದು ಮತ್ತೆ ಇಲ್ಲಿ ದೊಡ್ಡಾಲಹಳ್ಳಿ ಹತ್ರನೇ, ರಾಮನಗರ ಜಿಲ್ಲೆ. ಮತ್ತೆ ಇದು ಯಾವಾಗ್ಲೂ ಹೋಗಿ ಕಾಡಿನ ಇದು ಹಳ್ಳಿಗಳ ಸುತ್ತಮುತ್ತ ಆ, ದನ ಹಿಡಿಯೋದು, ಮೇಕೆ ಹಿಡಿಯೋದು ಮಾಡೋದು. ಕಾಡಿನ ಚಿತ್ರ ಮಾತ್ರ ತೋರಿಸಿದ್ರೆ ಏನು ಮುಗ್ಧವಾಗಿರೋ ಸುಂದರ ಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ಪ್ರತಿ ರಾತ್ರಿ ಹೋಗಿ ಹಳ್ಳಿಯಲ್ಲಿ ದನ, ಮೇಕೆ, ಕುರಿ ಹಿಡಿಯೋದು. ಇಂಥ ಚಿರತೆಗಳನ್ನ ನಾವು ತಡೆದ್ರೆ ಮಾತ್ರ ನಮಗೆ ಸಂಘರ್ಷ ಕಡಿಮೆ ಆಗುತ್ತೆ. ಎಲ್ಲ ಚಿರತೆ ಹಿಡಿದ್ರೆ ಪ್ರಯೋಜನ ಆಗೋದಿಲ್ಲ. ಆದ್ರೆ ಹುಲಿಗಳು ತೊಡೆ ಭಾಗದಿಂದ ಮಾತ್ರ ತಿನ್ನೋದು. ಕೆಲವು ಸಲ ಬೀದಿ ನಾಯಿಗಳನ್ನು ಸಹ ಮೇಕೆ ಹಿಡಿದಿರ್ತವೆ, ಕುರಿ ಹಿಡಿದಿರುತ್ತೆ, ನಮಗೆ ಗೊತ್ತಾಗೋದಿಲ್ಲ ಚಿರತೆ ಹಿಡಿದಿದೆ ಅಂತ ಗಲಾಟೆ ಮಾಡ್ತೀವಿ. ಹಾಗಾಗಿ ಬೀದಿ ನಾಯಿ ಹಿಡಿಯೋದು, ಅವ ಅದು ಸುತ್ತಮುತ್ತ ಆ ಹೆಜ್ಜೆ ಗುರುತು ನೋಡಿ ಬೀದಿ ನಾಯಿ ಹಿಡಿದಿದ್ಯಾ ಚಿರತೆ ಹಿಡಿದಿದ್ಯೋ ಅಂತ ನೀವು ಮೊದಲು ಅದನ್ನ ಗುರುತಿಸೋದು ಬಹಳ ಮುಖ್ಯ ಆಗುತ್ತೆ. ಇದು ನೋಡಿ, ಇವಾಗ ಚಿರತೆ ಹಿಡಿದಿರ್ಬೋದಾ ಹುಲಿ ಹಿಡಿದಿರ್ಬೋದಾ?
ಹುಲಿ ಹುಲಿ.
ಹೌದು, ಕರೆಕ್ಟ್, ಚಿರತೆ. ಯಾಕಂದ್ರೆ ಚಿರತೆಗೆ ಗಾಬರಿ ಊರ್ ಕಡೆ ಇರುತ್ತಲ್ಲ, ಎಲ್ಲಾ ಕಡೆನೂ ಹಿಡಿದು ಹಿಡಿದು ತಿಂತದೆ. ಆದ್ರೆ ಹೆಚ್ಚು ಮಾಂಸ ಇರೋದು ತೊಡೆಲಲ್ವಾ? ಹುಲಿ ನೋಡಿ, ಅದೇ ಆರಾಮಾಗಿ ಕಾಡಿನಲ್ಲಿ ಇರುತ್ತೆ, ಆರಾಮಾಗಿ ತೊಡೆಯಿಂದ ತಿನ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹೆಚ್ಚು ಮಾಂಸಖಂಡ ಇರುವಂತ ಭಾಗವನ್ನ ತಿಂತದೆ. ಚಿರತೆ ಆದ್ರೆ ಎಲ್ಲ ತಿನ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ನೋಡಿ, ಇದು ಹೊಟ್ಟೆಯಿಂದ ತಿಂತಿದೆ, ಕರಳು ಗಿರಳು ಎಲ್ಲ ತಿಂದ್ಬಿಡ್ತದೆ ಅದು. ಅದೇ ತರ ಕಚ್ಚಿರೋ ಗಾಯಗಳು ಕೆಲವು ಸಲ ಬೀದಿ ನಾಯಿ ಕಚ್ಚುತ್ತದೆ ಮೇಕೆನ ಕುರಿಗೆ. ಇದು ಚಿರತೆಗಳು ಕಚ್ಚಿರುವ ಗಾಯ ಆದ್ರೆ ನೋಡಿ, ಎರಡರಿಂದ ನಾಲ್ಕು ಗಾಯ ಇರುತ್ತೆ. ಆ ಇದನ್ನು ಅಷ್ಟೇ, ಮನುಷ್ಯರ ಮೇಲೂ ಅಷ್ಟೇ ಎರಡರಿಂದ ನಾಲ್ಕು ಗಾಯಗಳಿರುತ್ತೆ. ಗಾಯಗಳು ಅಗಲ ಸುಮಾರು ಎರಡರಿಂದ ಮೂರು ಸೆಂಟಿಮೀಟರ್ ಇರುತ್ತೆ ಗಾಯದ ಅಗಲ. ನೀವು ಮೇಕೆ ನಿಮ್ಮೂರಲ್ಲಿ ಮೇಕೆನ ಏನಾರ ಹಿಡಿದಿದ್ರೆ ಒಂದ್ ಸ್ಕೇಲ್ ತಗೊಂಡು ನೀವು ಅದನ್ನ ಅಳತೆ ಮಾಡಿದ್ರೆ ಎರಡರಿಂದ ಮೂರು ಸೆಂಟಿಮೀಟರ್ ಅಗಲ ಇರುತ್ತೆ. ಇದು ಚಿರತೆ ಹಿಡಿದಿರೋದು, ಇದು ನಂದೇ ಚಿತ್ರ. ಇದು ಚಿರತೆ ಹಿಡಿದಿರುವಂತಹ ಗಾಯ ಗೊತ್ತಾಗುತ್ತೆ, ಎರಡು ಹಲ್ಲುಗಳಿದೆ ನೋಡಿ, ಎರಡು.
ಆದ್ರೆ ಚಿರತೆ ಹಿಡಿದಾಗ ನಾವು ಮೊದಲು ಮಾಡ್ಬೇಕಾಗಿರೋದು, ಹಳ್ಳಿಗಳ ಕಡೆ ಡಾಕ್ಟರ್ಗಳಿಗೂ ಸಹ ಗೊತ್ತಿರೋದಿಲ್ಲ ಪ್ರಾಣಿಗಳು ಕಚ್ಚಿದ್ರೆ ಏನ್ ಮಾಡ್ಬೇಕು ಅಂತ. ಪ್ರಾಣಿಗಳು ಕಚ್ಚಿದ್ರೆ ತಕ್ಷಣ ಹೊಲಿಗೆ ಹಾಕ್ಬಾರ್ದು, ತಕ್ಷಣ ಬ್ಯಾಂಡೇಜ್ ಹಾಕ್ಬಾರ್ದು, ಚೆನ್ನಾಗಿ ತೊಳೆದು ಬಿಡ್ಬೇಕು ಎರಡು ದಿವಸ. ಯಾಕಂದ್ರೆ ಇಲ್ಲ ಅಂದ್ರೆ ಇನ್ಫೆಕ್ಷನ್ ಆಗುತ್ತೆ. ಎರಡು ದಿವಸ ಬಿಡ್ಬೇಕು. ನನ್ನ ಪರಿಸ್ಥಿತಿಯಲ್ಲಿ ನನಗೆ ಚಿರತೆ ಕಚ್ಚಿದಾಗ ಡಾಕ್ಟ್ರು ಅವತ್ತೇ ಹೊಲಿಗೆ ಹಾಕ್ಬಿಟ್ಟು ನನ್ಗಾದ ಎರಡು ಗಂಟೆಯಲ್ಲಿ ಹೊಲಿಗೆ ಹಾಕಿ ಬ್ಯಾಂಡೇಜ್ ಹಾಕ್ಬಿಟ್ರು. ಹಾಗಾಗಿ ಬಹಳ ಇನ್ಫೆಕ್ಷನ್ ಆಗಿ ನಾನು ಹೋದ ವರ್ಷ, ಇದು ಎರಡ್ ಸಾವಿರದ ಹದಿನಾರರಲ್ಲಿ ನಡೆದ ಘಟನೆ, ಹೋದ ವರ್ಷದ ತನಕನೂ ನಾನು ಆಪರೇಷನ್ಗಳು ಮಾಡಿಸ್ಕೊಳ್ತಾನೆ ಇದ್ದೆ. ಇವಾಗ ನನಗೆ ಸೊಂಟ ಇರೋದು ಎರಡು ಆರ್ಟಿಫಿಷಿಯಲ್ ಸೊಂಟ, ಕೈ ಇರೋದು ಆರ್ಟಿಫಿಷಿಯಲ್ ಕೈ, ಒಳಗಡೆ ಮೂಳೆಗಳು. ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ ತಪ್ಪು ಚಿಕಿತ್ಸೆ ಕೊಟ್ಟರೆ ಅವರು ಇದೆಲ್ಲ ಕಾರಣಗಳಿಗೆ ಆ, ಉದ್- ಈ ಎಲ್ಲ ವಿಚಾರಗಳು ಉದ್ಭವ ಆಗುತ್ತೆ. ಹಾಗಾಗಿ ಹಳ್ಳಿ ಕಡೆ ಡಾಕ್ಟರ್ಗಳಿಗೆ ಅಥವಾ ಗೌರ್ಮೆಂಟ್ ಆಸ್ಪತ್ರೆ ಡಾಕ್ಟರ್ಗಳಿಗೂ ಸಹ ನಾವು ಈ ತರ ಕಾರ್ಯಕ್ರಮಗಳಲ್ಲಿ ಕರೆಯೋದು ಬಹಳ ಮುಖ್ಯ ಆಗುತ್ತೆ.
ಈ ಮನುಷ್ಯರಿಗೆ ನಾವ್ ಹೇಳಿದ್ರಲ್ಲ ಗಾಯ ಆದ ಇದು ಚಿಕಿತ್ಸೆ ಇದೆ ಅಂತಲ್ಲಿ. ಸೊ ಗಾಯದ ಒಂದು ತ- ಪರಿಮಾಣದ ಮೇಲೆ ಎರಡು ಸ್ಲಾ ಸ್ಲ್ಯಾಬ್ ಇಟ್ಟಿದ್ದಾರೆ. ಮೂವತ್ತು ಸಾವಿರ ಗಂಟ ಒಂದು ಚಿಕಿತ್ಸೆ ಆದ್ರೆ, ಚಿಕಿತ್ಸೆ ವೆಚ್ಚಗಳು ಮೂವತ್ತು ಸಾವಿರ ಗಂಟ ಇದ್ರೆ ಅದೊಂದು ಸ್ಲ್ಯಾಬ್ ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿನ ಚಿಕಿತ್ಸೆ ಸ್ಲ್ಯಾಬ್ ಆದ್ರೆ ಸಿಕ್ಸ್ಟಿ ತೌಸಂಡ್ ಗಂಟನೂ ಕೊಡ್ತಾರೆ. ಅಕಸ್ಮಾತ್ ಇನ್ನೂ ಹೆಚ್ಚಿನ ಚಿಕಿತ್ಸೆಗಳು ಬೇಕಂತಂದಾಗ ಆ ಚಿಕಿತ್ಸೆಗಳ ಇದರಲ್ಲಿ ಎರಡು ಲಕ್ಷದವರೆಗೂ ಮೆಡಿಕಲ್ ರಿಯಂಬರ್ಸ್ಮೆಂಟು ಇದು ಮಾಡ್ತಾರೆ. ಅಥವಾ ಅಂಗ ಶಾಶ್ವತ ಅಂಗ ಪಾರ್ಷಿಯಲ್ ಆದಾಗ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡ್ತಾರೆ. ಶಾಶ್ವತ ಅಂಗ ವಿಕಲ ವಿಕಲತೆ ಆದ್ರೆ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಇವತ್ತು ಈ ನಮ್ದೇನು ಮೊದ್ಲಂದು ಏನಂದ್ರೆ, ತಾವ್ ಹೇಳ್ದಾಗ ಏನಾಗ್ತಿತ್ತು ಅಂದ್ರೆ, ಆ ಕೊಡ್ಬೇಕಾದಾಗ ಸ್ವಲ್ಪ ಚಿಕಿತ್ಸೆ ದುಡ್ಡುಗಳು ಕೊಡ್ಬೇಕಾದಾಗ ಹತ್ತು ಸಾವಿರ ರೂಪಾಯಿ ಖರ್ಚಾಗಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಇಲ್ಲ ಇಲ್ಲ, ಒಂದು ಎರಡು ಹಂತಗಳು ಮಾಡಿದ್ದಾರೆ ಚಿಕಿತ್ಸೆಗೆನೆ. ಸೊ ಮಿನಿಮಮ್ ಒಂದು ತರ್ಟಿ ತೌಸಂಡ್ ಗಂಟನು ಫಸ್ಟ್ ಕೊಟ್ಬಿಡ್ತಾರೆ ಯಾವ್ದಾದ್ರು. ಅನಂತರದಲ್ಲಿ ಆ, ಏನು ಚಿಕಿತ್ಸಾ ವೆಚ್ಚಗಳು ಹೋಗ್ತಾ ಇರ್ತದೆ ಅದೇ ರೀತಿ ಆ ಒಂದು ಇದ್ರ ಮೇಲೆ ಕಂಟಿನ್ಯೂಟಿ ಕೊಡ್ತಾ ಇದ್ದಾರೆ. ಸೊ ದನಕರುಗಳು ಕೂಡ ಟೆನ್ ತೌಸಂಡ್ ಗಂಟನು ಅದನ್ನ ಇದು ಮಾಡಿದ್ದಾರೆ. ಸೊ ಇನ್ನೊಂದು ಬರ್ತಾ ಇದೆ, ಎಕ್ಸಸ್ ಏನಾದ್ರು ಜೆರ್ಸಿ ಆಕಳು ಆ ಥರದ ಆಕಳಿದ್ರೆ ಅದು ಡಾಕ್ಟರ್ ಸರ್ಟಿಫಿಕೇಟ್ ಮಾಡ್ಕೊಟ್ಟಾಗ ಅದಕ್ಕೂ ಜಾಸ್ತಿ ಕೊಡುವಂಥದ್ದು ಇದೆ. ಮತ್ತೆ ಇವತ್ತ ಮಾನವ ಏನಾದ್ರು ಮೊದಲು ಒಂದ್ ಲಕ್ಷ ಇದ್ದಿದ್ದು ಇವತ್ತು ಫಿಫ್ಟೀನ್ ಲ್ಯಾಕ್ಸ್ ಡೆತ್ ಏನಾದ್ರೆ ಫಿಫ್ಟೀನ್ ಲ್ಯಾಕ್ಸ್ ಗಂಟನು ಅದನ್ನ ಕಾಂಪನ್ಸೇಷನ್ ಕೊಡ್ತಾರೆ.
ಮೇಕೆಗೆ ನೀವು ಕಟ್ಟಿದಾಗ, ಕುರಿ ದನ ಕಟ್ಟಿದಾಗ ಅದಕ್ಕೆ ತಡಕೆ ಹಾಕೋ ಏನಾದ್ರೂ ಹಾಕಿ ಕಟ್ಟಿದ್ರೆ, ಅಥವಾ ಈ ತರ ನಿಮ್ಮ ಮನೇಲಿ ಹಳೆ ಸೀರೆ ಸೀರೆ ಇರ್ತದಲ್ಲ, ಹಳೆ ಪಂಚೆ ಇರ್ತದೆ, ಕೆಲವರು ಜಮೀನಿಗೆ ಕಟ್ತಾರೆ ನೋಡಿ ಕಾಡಂದಿ ಬರ್ದಂಗೆ, ಅದೇ ತರ ನೀವು ನಿಮ್ಮ ಕೊಟ್ಟಿಗೆಯಲ್ಲಿ ಕಟ್ಟಿದ್ರೆ ಚಿರತೆಗಳ ಒಳಗಡೆ ಏನಿದೆ ಅಂತ ಕಾಣೋದಿಲ್ಲ. ಮತ್ತೆ ಮೇಲ್ಗಡೆ ಸ್ವಲ್ಪ ಬೇಲಿ ಹಾಕಿದ್ರೆ, ಬೇಲಿ ಹಾಕಿ ಕಟ್ಟಿದ್ರೆ ಚಿರತೆ ಒಳಗಡೆ ಹೋಗಿ ಮೇಕೆ ಕುರಿ ಹಿಡಿಲಿಕ್ಕೆ ಸಾಧ್ಯತೆ ಇದೆ. ಇದನ್ನ ಇದು ಸಾಕಷ್ಟು ಒಳ್ಳೆ ಪರಿಣಾಮ ತೋರಿಸುತ್ತೆ. ಇದಕ್ಕೇನು ಹಣನೂ ಬೇಡ, ಆದ್ರೆ ಕನಿಷ್ಠ ಎರಡು ಮೀಟರ್ ಎತ್ತರ ಇರಬೇಕು ನೀವು ಕಟ್ಟ ಕೊಟ್ಟಿಗೆ.
ಮತ್ತೆ ಕೆಲವು ಕಡೆ ಏನು ಅಂದ್ರೆ ಲೈಟ್ ಇರೋದಿಲ್ಲ, ದೀಪ ಇರೋದಿಲ್ಲ. ದೀಪ ಹಾಕಿದ್ರು ಒಳ್ಳೇದು. ಅಥವಾ ರಾತ್ರಿ ಒಂದ್ ನೂರ್ ನೂರೈವತ್ತು ರೂಪಾಯಿ ಕೊಟ್ರೆ ರೇಡಿಯೋ ಸಿಗ್ತದೆ. ಇವಾಗ ರೇಡಿಯೋ ತಂದು ಹಾಕಿ ರಾತ್ರಿ ಎಲ್ಲ ರೇಡಿಯೋ ಓಡಿಸ್ತಾ ಇದ್ರೆ ಪ್ರಾಣಿಗಳಲ್ಲಿ ಬರೋದಿಲ್ಲ. ಆದ್ರೆ ವರ್ಷ ಪೂರ್ತಿ ಅದನ್ನೇ ಹಾಕಕ್ಕಾಗಲ್ಲ. ಒಂದ್ ಮೂರ್ ತಿಂಗಳು ಲೈಟ್ ಹಾಕ್ಬೇಕು, ಒಂದ್ ಮೂರ್ ತಿಂಗಳು ರೇಡಿಯೋ ಹಾಕ್ಬೇಕು, ಒಂದ್ ಮೂರ್ ತಿಂಗಳು ಇನ್ನೊಂದು ಮಾಡ್ಬೇಕು. ಅವಾಗ ಮಾತ್ರ ಚಿರತೆಗಳಿಗೆ ಅದಕ್ಕೆ ಹೊಂದ್ಕೊಳ್ಳೋದಿಲ್ಲ ಪ್ರಾಣಿಗಳು. ಬಹಳ ಬಹಳ ಅಪರೂಪಕ್ಕೆ ಮಾತ್ರ ಚಿರತೆಗಳಾಗ್ಲಿ ಹುಲಿಗಳಾಗ್ಲಿ ಮಾನವನೇ ಹಿಡಿಬೇಕು ಅಂತ ಬರುವಂತಹ ಸಂದೇ ಸಂದರ್ಭಗಳಿರ್ತದೆ. ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ಆದಷ್ಟು ಅಪಘಾತಗಳು. ಮತ್ತೆ ನಮ್ ಕಡೆ ಎಲ್ಲ ಇವಾಗ ರಾಮನಗರ ಸುತ್ತಮುತ್ತ ಎಲ್ಲ ಕೋಳಿ ಫಾರಂಗಳು ಸುಮಾರಿದೆ. ಕೋಳಿ ಫಾರಂಗೂ ಸಹ ನಾವು ಕಾಡು ಪಕ್ಕ ಕೋಳಿ ಫಾರಂ ಹಾಕಿದ್ರೆ ಖಂಡಿತ ಅಲ್ಲಿ ಚಿರತೆ ಬಂದೇ ಬರ್ತದೆ. ನಾನು ಮುಂಚೆ ಹೇಳಿದ್ನಲ್ಲ, ಒಂದು ಮಿಠಾಯಿನ ಮೇಜ್ ಮೇಲೆ ಇಟ್ಬಿಟ್ಟು ಮಕ್ಳಿಗೆ ತಿನ್ಬೇಡಿ ಅಂತ ಹೇಳಿದ್ರೆ ಹೇಗೋ ಅದೇ ತರ ಅದು ಕೂಡ. ನಾವು ಕ್ಯಾಮ್ರಾ ಟ್ರಾಪ್ ಹಾಕಿದಾಗ ಸುಮಾರು ಕಡೆ ಚಿರತೆಗಳು ಕೋಳಿನ ಇಟ್ಕೊಂಡು ಹೋಗ್ತಾ ಇರೋದು ನಮಗೆ ಸಿಕ್ಕುತ್ತೆ ಚಿತ್ರಗಳು. ಯಾಕೆ ಅಂದ್ರೆ ಕೋಳಿ ಫಾರಮು ಹಳ್ಳಿ ಸುತ್ತಮುತ್ತ ಇರ್ತದೆ. ಒಂದು ಚಿರತೆಗೆ ನಾವು ರೇಡಿಯೋ ಕಾಲರ್ ಹಾಕಿದ್ವಿ ದೊಡ್ಡ ದೊಡ್ಡಬಳ್ಳಾಪುರದಲ್ಲಿ ನಿಜಾಮುದ್ದೀನ್ ಅವರ ಅವ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಕೋಳಿ ಫಾರಂನ ವೇಸ್ಟ್ ಏನಿರುತ್ತೆ ಅದನ್ನೆಲ್ಲ ತಂದು ಹಳ್ಳಿ ಪಕ್ಕ ಹಾಕೋರು. ಪ್ರತಿ ರಾತ್ರಿ ಒಂದ್ ಚಿರತೆ, ನಾವು ರೇಡಿಯೋ ಕಾಲರ್ ಹಾಕಿದ ಚಿರತೆ ಪ್ರತಿ ರಾತ್ರಿ ಆ ಕೋಳಿ ಫಾರಂ ವೇಸ್ಟಿಗೆ ಹೋಗೋದು ತಿನ್ನಕ್ಕೆ. ಹಂಗಾಗಿ ಕೋಳಿ ಫಾರಂ ವೇಸ್ಟ್ನು ಅಷ್ಟೇ ಹಳ್ಳಿಯಿಂದ ದೂರ ಇರಬೇಕು, ಅಥವಾ ವೈಜ್ಞಾನಿಕವಾಗಿ ಅದನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಹೇಗೆ ಹೇಳ್ತಾರೆ ಅದ್ರ ತರ ಅದನ್ನ ನಿರ್ವಹಣೆ ಮಾಡಿದ್ರೆ ಮಾತ್ರ ನಿಮಗೆ ಚಿರತೆ ಸಂಘರ್ಷ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.